Amen. Hallelujah. Thank you Jesus. Praise the Lord. Hallelujah. ಸ್ತುತಿಗಳ ಸಿಂಹಾಸನ ಮೇಲೆ ಆಸೀನನಾದ ಯೇಸುವೆ, ನಿಮಗೆ ಸ್ತೋತ್ರ. ಕೃಪಾಮಯನೇ, ಕೃಪಾಮಯನೇ ನಿನ್ನೊಳಗೆ, ಕೃಪಾಮಯನೇ ನಿನ್ನೊಳಗೆ ಜೀವಿಸುವಂತೆ ಮಾಡಿದ್ದರಿಂದ ನೋಡಿ ದೇವಾ ನನ್ನ ಸ್ತುತಿ ಸಿಂಹಾಸನ ನಿನ್ನೊಳು ನಿವಾಸಿಸುವಂತೆ ಮಾಡಿದ್ದರಿಂದ ಕೃಪಾಮಯನೇ ನನ್ನೇಸುವೇ. ಹೌದು ಪ್ರಿಯರೇ, ನಮ್ಮೆಲ್ಲರ ಸೃಷ್ಟಿಕರ್ತನು, ರಕ್ಷಕನು, ಸರ್ವ ಸೃಷ್ಟಿಗೆ ಜ್ಯೇಷ್ಠ ಪುತ್ರನು, ಆಗಲೆಲ್ಲದರಲ್ಲಿ ಅಗ್ರಸ್ಥನು, ಆದಿಸಂಭೂತನು, ಸತ್ತವರೊಳಗಿನ ಮೊದಲೆದ್ದಾತನು, ಆತನಲ್ಲಿ ಇರಿಸಲು ನಿರ್ಧರಿಸಿದನು ಪರಮ ತಂದೆಯಾದ ದೇವರು ತನ್ನ ಸರ್ವ ಸಂಪೂರ್ಣತೆಯನ್ನು. ಹೌದು ಪ್ರಿಯರೇ, ಅಂತ ದೇವರ ಪ್ರತಿರೂಪವಾದ ಯೇಸುವನ್ನು ವಿಶ್ವಾಸದ ಭಾಗ್ಯ ತಂದೆ ದೇವರು ನೀಡಿದ್ದಾನೆ ಪ್ರಿಯರೇ. ಆತನಲ್ಲಿ ವಾಸಿಸುತ್ತಿದ್ದೇವೆ. ಸಂಪೂರ್ಣವಾಗಿ ಆತನನ್ನು ದರ್ಶಿಸೋಣ ಈ ಹಾಡಿನ ಮೂಲಕ. ಹಾಲೆಲೂಯಾ. ಯಾವ ಅಪಾಯವು ನನ್ನ ಗುಡಾರಕ್ಕೆ ಸಮೀಪಿಸದಂತೆ, ಯಾವ ಅಪಾಯವು ನನ್ನ ಗುಡಾರಕ್ಕೆ ಸಮೀಪಿಸದಂತೆ, ನನ್ನ ಮಾರ್ಗಗಳಲ್ಲೆಲ್ಲ ಎಸಪ್ಪ ನೀನೇ ಆಶ್ರಯವಾದ್ದರಿಂದ, ನನ್ನ ಮಾರ್ಗಗಳಲ್ಲೆಲ್ಲ ನೀನೇ ಆಶ್ರಯವಾದ್ದರಿಂದ ಕೃಪಾಮಯನೇ ನಿನ್ನೊಳು ನಾ, ಕೃಪಾಮಯನೇ ನಿನ್ನೊಳು ನಾ ಜೀವಿಸುವಂತೆ ಮಾಡಿದ್ದರಿಂದ ನೋಡಿ ದೇವಾ ನನ್ನ ಸ್ತುತಿ ಸಿಂಹಾಸನ ನಿನ್ನೊಳು ಜೀವಿಸುವಂತೆ ಮಾಡಿದ್ದರಿಂದ ಕೃಪಾಮಯನೇ ನನ್ನೇಸುವೇ. ಹಾಲೆಲೂಯ. ಹೌದು ಪ್ರಿಯರೇ, ಯಾವ ಅಪಾಯ ನಮ್ಮ ದೇಹಕ್ಕೆ ಆತ್ಮಕ್ಕೆ ಸಮೀಪಿಸದಂತೆ ನಮ್ಮ ಜೀವಿತದ ಯೋಚನೆ ಮಾತು ಕ್ರಿಯೆಗಳಲ್ಲೆಲ್ಲ ಆಶ್ರಯ ನೀಡಿದ್ದಾನೆ ಪ್ರಭು. ಹಾಲೆಲೂಯ. ಅಂತ ಆಶ್ರಯ ಗಿರಿಯಾದ ಯೇಸುವಿಗೆ, ತಂದೆಗೆ, ಪರಿಶುದ್ಧಾತ್ಮನಿಗೆ ಸ್ತೋತ್ರವಾಗಲಿ ಪ್ರಿಯರೇ. ರಾಜವಂಶದೊಳು ಯಾಜಕತ್ವವ ಮಾಡುವಂತೆ ಕೃಪಾಮಯನೇ ನಿನ್ನೊಳನ, ಕೃಪಾಮಯನೇ ನಿನ್ನೊಳು ನಾ ಜೀವಿಸುವಂತೆ ಮಾಡಿದ್ದರಿಂದ. ನೋ ಹೌದು ಪ್ರಿಯರೇ, ಕತ್ತಲೆಯೊಳಗಿಂದ ಬೆಳಕಿನೊಳಗೆ, ಪಾಪದಿಂದ ಪರಿಶುದ್ಧತೆಯೊಳಗೆ, ಅಜ್ಞಾನದಿಂದ ಜ್ಞಾನದೊಳಗೆ, ಆರೋಗ್ಯ ಅನಾರೋಗ್ಯದಿಂದ ಆರೋಗ್ಯದೊಳಗೆ, ಅವಿಶ್ವಾಸ ವಿಶ್ವಾಸದೊಳಗೆ, ಮರಣದಿಂದ ಜೀವದೊಳಗೆ ಕರೆದಂಥ ಪ್ರಭುವನ್ನು ಸ್ತುತಿಸೋಣ ಪ್ರಿಯರೇ. ಆತನು ಮಾತ್ರ ಸ್ತುತಿಗೆ ಪಾತ್ರ. ರಾಜವಂಶದೊಳಗೆ ಯಾಜಕತ್ವವನ್ನು ಮಾಡುವಂತೆ ನಮ್ಮನ್ನು ಅನುಗ್ರಹಿಸಿದ್ದಾನೆ ಪ್ರಿಯರೇ. Hallelujah, praise God, amen. ಯಾವ ಯೋಗ್ಯತೆ ಇಲ್ಲದ ನನಗೆ ಜೀವ ಕಿರೀಟ ನೀಡಿದ್ದಕ್ಕಾಗಿ, ಯಾವ ಯೋಗ್ಯತೆ ಇಲ್ಲದ ನಮಗೆ ಜೀವ ಕಿರೀಟ ಕೊಟ್ಟಿದ್ದಕ್ಕಾಗಿ, ನಿನ್ನ ಕೃಪೆ ನನ್ನ ಬಿಡದಂತೆ ಶಾಶ್ವತ ಕೃಪೆಯಾಗಿ ಬದಲಾಯಿತು. ನಿನ್ನ ಕೃಪೆ ನನ್ನ ಬಿಡದಂತೆ ಶಾಶ್ವತ ಕೃಪೆಯಾಗಿ ಬದಲಾಯಿತು. ಕೃಪಾಮಯನೇ ನಿನ್ನೊಳು ನಾ, ಕೃಪಾಮಯನೇ ನಿನ್ನೊಳಗೆ ನಿವಸಿಸುವಂತೆ ಮಾಡಿದ್ದರಿಂದ ನೋಡಿ ದೇವಾ ನನ್ನ ಸ್ತುತಿ ಸಿಂಹಾಸನ, ನಿನ್ನೊಳು ನಿವಾಸಿಸುವಂತೆ ಮಾಡಿದ್ದರಿಂದ ಕೃಪಾಮಯನೇ ನನ್ನೇಸುರಾಜನೇ. ಹಾಲೆಲೂಯಾ.